2006ರಲ್ಲಿ ತಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ತಾವು ಅನುಮತಿ ಕೊಟ್ಟಿದ್ದೀರಿ ಅನ್ನುವಂಥದ್ದನ್ನ
ಯಾವುದು? ಏನ್ ಅನುಮತಿ ಕೊಟ್ಟಿದ್ದೀನಿ? ಯಾರು ಹೇಳಿದರು?
550 ಎಕರೆ ತಾವು.
ಯಾರು ಕೊಟ್ಟಿರೋದು? ರೆಕಮೆಂಡೇಶನ್ ಮಾಡಿದ್ದೇವೆ, ಅಧಿಕಾರಿಗಳು ಕೊಟ್ಟಿರೋದು.
ಓಕೆ,
ನಾನು ಕೊಟ್ಟಿದ್ದೀನ?
ಅಂದ್ರೆ ಟೆಂಡರ್ಗೆ
ಓದಕ್ ಬರುತ್ತಾ? ಅದ್ ಯಾವ್ದು ಏನು ಅದೆಂತೂ ಇಟ್ಕೊಂಡು ಟಿವಿ ಮುಂದೆ ಇಟ್ಕೊಂಡ್ಬಿಟ್ಟು ಕಡ್ಡಿ ಹಿಡ್ಕೊಂಡು ಅಳ್ಳಾಡ್ಸ್ಕೊಂಡು ನಿಂತಿರೋದ ಅನುಮತಿ ತೋರ್ಸೋದು ಗೊತ್ತಿದೆ ಏನಾದ್ರು? ಏನದು ಅಂತ ಹೇಳಿ ಸಬ್ಜೆಕ್ಟ್ ಗೊತ್ತಿದೆಯಾ?
ಅಂದ್ರೆ ಟೆಂಡರ್ ಖರೀದಲೇ ಆ ಕಂಪನಿಗೆ ಆ ರೀತಿಯ ಆರೋಪಗಳಿರುವಂತದ್ದು, ಜೊತೆಗೆ ಆ ರೀತಿಯಾದಂತಹ ಒಂದು ವರದಿ ಕೂಡ ಸಲ್ಲಿಕೆ ಆಗಿದೆ
ಯಾವಂದ್ರೆ ಟೆಂಡರ್ ಕರೀತಾನೆ? ಕಾನೂನು ಗೊತ್ತಿದೆಯಾ? ಕಾನೂನು ಗೊತ್ತಿಲ್ಲದೆ ಇದ್ರೆ ಕಾನೂನು ಗೊತ್ತಿದೆ ತಿಳ್ಕೊಂಡು ಮಾತಾಡ್ಬೇಕು. ಒಂದ್ ತಿಂಗಳು ಕೋರ್ಟ್ ಅಲ್ಲಿ ಸ್ಟೇ ಕೊಟ್ರು ಅಂತ ಹೇಳಿ ಉಸಿರು ಬಿಟ್ಟಿದ್ರಿ. ಫ್ರೀಡಮ್ ಆಫ್ ಸ್ಪೀಚ್ ಅಂತ ಏನೋ ಕೊಟ್ರು ಅಂತ ಹೇಳಿ ಮತ್ತೆ ಶುರು ಮಾಡಿದಿರಲ್ವಾ? ಈ ಗೋಟು ಬೆದರಿಗೆ ಎದುರುಗಳವನ
ಸರ್. ಹಾಗಾದ್ರೆ ತನಿಖೆ ಮಾಡುವಂತದ್ದು ತಪ್ಪಾ? ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಯಾವುದು? ತನಿಖೆ ಮಾಡ್ರಿ, 15 ವರ್ಷ ಆಗೈತಲ್ಲಪ್ಪ.
ಅಲ್ಲ, ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಯಾವಂದ್ರೆ ಪತ್ರಿಕಾ ಸ್ನೇಹಿತ ಅವನು?
ನಾನು ಕೇಳ ಸರ್, ಈಗ ಈ ಸಬ್ಜೆಕ್ಟ್ ವಿಚಾರದಲ್ಲಿ ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಪತ್ರಿಕಾ ಸ್ನೇಹಿತ ಅವನು ಎಷ್ಟೆಷ್ಟು ಕೋಟಿ ವಸೂಲಿ ಮಾಡ್ತಾನೆ, ಬ್ಲಾಕ್ ಮೇಲ್ ಮಾಡಿ ಎಷ್ಟು ಜನ ಹತ್ರ ವಸೂಲಿ ಮಾಡವನೆ. ಆ ಹೆಣ್ಮಕ್ಳಿಗೆ ಒದಸ್ಕೊಂಡಲ್ಲ, ಬಟ್ಟೆ ಬಿಚ್ಚಿಸ್ಕೊಂಡು ರಸ್ತೆನಲ್ಲಿ. ಇವನು ನಮಗ್ ಬುದ್ಧಿ ಹೇಳ್ತಾನೇನಪ್ಪ ದೇವೇಗೌಡರ ಕುಟುಂಬದ ಬಗ್ಗೆ? ಆ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚಿಸ್ಕೊಂಡು ನಿಂತಿದ್ದು ಇವನು ಪ್ರಪಂಚ ಬುದ್ಧಿ ಹೇಳ್ತಾನ. ಟಿವಿ ಹಿಡ್ಕೊಂಡು ಯಾವಂದು ಟಿವಿ ಹಿಡ್ಕೊಂಡು ಎದರ ಕತೆ. ಇವತ್ತು ನನಗೋಸ್ಕರವಾಗಿ ಸುಮ್ಮನಿದ್ದಾರೆ ಜನ. ಯಾವ ಏನು ಏನು ಯಾವ ರೀತಿ ಬಂದಿದ್ದಾನೆ ಬ್ಯಾಕ್ ಗ್ರೌಂಡ್? ಪ್ರತಿನಿತ್ಯ 5 ಕೋಟಿ 10 ಕೋಟಿ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೊಟ್ಟೆಪಾಡು ಮಾಡೋನು ನನ್ನ ಬಗ್ಗೆ ಮಾತಾಡ್ತಾನೆ. ಇದಕ್ಕೆ ಎದುರ್ಕೊಂಡ್ಬಿಡ್ತೀನಿ ನಾನು. 70 mm ತೋರ್ಸ್ಕೊಳಕ್ ಹೇಳು ಅಂತ.
ಮತ್ತೆ ಅದ್ರ ಜೊತೆಗೆ
ಅವ್ರ ಕನ್ಸು ಬಿತ್ತಂತ ಇಲ್ಲ, ಅಜ್ಜ ಹೇಳಿದ್ರಂತ ತೆಗಿಯಕ್ ಹೊರಟವ್ರೆ ಅಂತ. ಯಾರು ಹೇಳಿದ್ರಂತೆ? ಯಾರು ಸಂಚು ಮಾಡ್ತಾವ್ರಂತೆ? ನೀವು ಮಾಡ್ತಾ ಇರೋರು ನೀವು ಮಾಡ್ತಾ ಇದ್ದೀರಿ.
ಒಬ್ಬ ಮಗನ ರಾಜಕೀಯವಾಗಿ ಬೆಳೆಸ್ಲಿಕ್ಕೆ ಮತ್ತೊಬ್ಬ ಮಗನ ಮೇಲೆ ಕೇಸ್ ಹಾಕ್ಸಿದ್ದಾರೆ, ಇನ್ ಸಿದ್ದರಾಮಯ್ಯನ್ ಹೆಂಡ್ತಿನ್ ಬಿಡ್ತೀರಾ ಅನ್ನೋ ತರದಲ್ಲಿ ಕೇಳಿ.
ಅದನ್ನ ನಾಲಿಗೇನೋ ಇಲ್ಲ, ಮನುಷ್ಯನವನು ಏನೇನ್ ಮಾಡಿದ್ದಾನೆ? ಗಂಡಸ್ನಂತ ರಾಜಕೀಯ ಮಾಡಬೇಕು ಮಾಡೋದಾದ್ರೆ ನನ್ನ ಕುಟುಂಬದ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ. ಯಾವ ನಪ ಮುಸುರು ಮಾಡೋ ಕೆಲಸ ಮಾಡ್ಕೊಂಡು ಕೂತವನೆ. ನನ್ನ ಪ್ರಶ್ನೆ ಮಾಡ್ತಾನೆ. ಜನ ಬೆಳೆಸೋದು ನನ್ನ ಮಗನ್ನಾಗ್ಲಿ ಇನ್ನೊಬ್ಬ ಮಗನ್ನಾಗ್ಲಿ ಜನ ತೀರ್ಮಾನ ಮಾಡ್ತಾರೆ. ನಾನು ಮಾಡಕ್ಕಾಗತ್ತಾ? ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು, ಯಾರ ಆಸ್ತಿ ಅಲ್ಲ ಇದು. ಜನ ಯಾರನ್ನ ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋದು ಜನಕ್ಕೆ ಸೇರಿರ್ತಕ್ಕಂಥದ್ದು, ಯಾರಪ್ಪನ ಆಸ್ತಿ ಅಲ್ಲ ಇದು. ಅವ್ರಿಗೆಲ್ಲ ಉತ್ತರ ಕೊಡ್ಬೇಕಾ? ನಾನು ಯಾರ ಮೊನ್ನೆ ಅಜ್ಜಿ ಹೇಳಿದ್ದಲ್ಲ, ಕೊಚ್ಚೆ, ಆ ಕೊಚ್ಚೆ ಮೇಲೆಲ್ಲ ಯಾಕೆ ಕಲ್ಲಾಗ್ತೀಯ ಅಂತ.
ಮೊದಲು ನೆಟ್ಟಿ ಬದುಕದ್ ಕಲೀರಿ. ಕೆಟಕಿದ್ರೆ ಹುಷಾರು ಹುಷಾರು ಶಿವಕುಮಾರ್. ನನ್ನ ಹತ್ರ ಮೆಟೀರಿಯಲ್ಗಳು ಬರ್ತವೆ, ಯಾವಾಗ ನಾವು ತೆಗೆದಿದ್ದೀವಿ, ಭೂಮಿಯಲ್ಲಿ ಬದುಕಕ್ಕಾಗಲ್ಲ ಅಂತ ಮೆಟೀರಿಯಲ್ಗಳು ಶುರುವಾಯ್ತವೆ. ಆಯ್ತು, ರೇವಣ್ಣನ ಮಕ್ಕಳನ್ನ ಹಾಕ್ಸೋದಕ್ಕೆ ಏನೇನು ಮಾಡಿದಿರಲ್ಲ, ನಿಮ್ಮಲ್ಲಿ ಯಾರನ್ನು ಕಳಿಸ್ಬೇಕು ಅಂತಕ್ಕಂಥದ್ದು ಭಗವಂತ ನಿರ್ಧಾರ ಮಾಡಿದ್ದಾನಾಗಲಿ, ಭಗವಂತ ನಿರ್ಧಾರ ಮಾಡಿದ್ದಾನೆ. ಉಳ್ಕೊಳಕ್ ಸಾಧ್ಯ ಇಲ್ಲ. ಯಾವ ರಕ್ಷಣೆ ಪಟ್ಕೊಂಡು ಉಳ್ಕೊಳಕ್ ಆಗಲ್ಲ. ತಯಾರಾಗಿದ್ದೀವಿ ಎಲ್ಲದಕ್ಕೂ. 14 ವರ್ಷದ ಕೇಸ್ ಇಟ್ಕೊಂಡು ಈಗ ಅಲ್ಲಾಡ್ಸ್ಕೊಂಡು ನಿಂತಿದ್ದೀರಲ್ಲಪ್ಪ. ಅದೇನೋ ಪಾಪ ಗವರ್ನರ್ ಹೆಸರನ್ನ ಹೇಳ್ಕೊಂಡು ಅದ್ಯಾವುದೋ ಚಾನಲ್ನಲ್ಲಿ ಅದೇಂತೋ ಇದೆ ಎಂಥದ್ದು ಕಾನ್ಫಿಡೆನ್ಷಿಯಲ್ ಲೆಟರ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಯಾವನ್ ಕೊಟ್ಟನು ಕಾನ್ಫಿಡೆನ್ಷಿಯಲ್ ಲೆಟರ್ನ? ಸರ್ಕಾರದ ನಡುವೆ ಗವರ್ನರ್ ನಡುವೆ ನಡೆದಿರತಕ್ಕಂಥ ವ್ಯವಹಾರನ ಯಾವನಪ್ಪ ಕೊಟ್ಟನು? ಇದಕ್ಕೆ ಇಟ್ಕೊಂಡಿದ್ದೀರಾ? ಏನೇನಾಗುತ್ತೆ ಅನ್ನೋದು ಕಾದ್ ನೋಡಿ ಸ್ವಲ್ಪ. ನನ್ನ ಮೇಲೆ ಯಾರು ತಂದು ಕೊಟ್ಟವ್ರೆ? ಎಲ್ಲಿದೆ?
ಅಧಿಕಾರಿಗಳೇ ದಾಖಲೆ ಕೊಟ್ಟಿದ್ದಾರೆ.
ಯಾವಾಗ ಯಾವಾಗ ಕೊಟ್ಟವ್ರಂತೆ? ಎಲ್ಲಿದೆ 50 ಡಿನೋಟಿಫಿಕೇಶನ್ದು? ಅಷ್ಟೆಲ್ಲ ಮಾಡ್ಕೊಂಡು ಕೂತಿರಿ. ಹೆಗಣ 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 ಎತ್ತಿದಿರಿ, ಹೆಗಣ ತಿಂದಿದ್ದೀರಿ ಅಲ್ಲಿ ರೀಡು ಹೆಸರಿನಲ್ಲಿ ಹೆಗಣ ತಿಂದಿರೋರು ನೀವು. ನಂದು ಯಾವ್ದು ಐತಲ್ಲ ಡಿನೋಟಿಫಿಕೇಶನ್ ಯಾವ್ದಿದೆಯಂತೆ? ಇದೆಲ್ಲ ನಾಳೆ ಮಾತನಾಡ್ತೀನಿ, ಏನ್ ತೊಂದರೆ ಇಲ್ಲ.
ಸರ್.
ಇದಕ್ಕೆ ಅಲ್ಲಿ ಮಾತ ಇಲ್ಲಿ ಸಭೆ ಮಾಡಿದ್ದೀರಾ ಮೈಸೂರಲ್ಲಿ? ಇದು ಹೇಳಕ್ಕೆ
DK.
ಯಾವ ದಾಖಲೆ ಇಟ್ಟಿದ್ದೀರಿ?